ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ janasnehi yogesh. ನಿಜವಾಗ್ಲೂ ಹೆಣ್ಮಕ್ಳು ಎತ್ತಿರೋರೆಲ್ಲ ಪ್ರತಿಯೊಬ್ರು ಕೂಡ ಈ ವಿಡಿಯೋ ನೋಡ್ಬೇಕು. ನಿಮ್ಮ ಮನೆಯಲ್ಲೂ ಕೂಡ ಹೆಣ್ಮಕ್ಳಿದಾರ, ಹಾಗಾದ್ರೆ ಈ ವಿಡಿಯೋನ ಮಿಸ್ ಮಾಡ್ಕೋಬೇಡಿ. ಪ್ರತಿಯೊಬ್ರು ಕೂಡ ಈ ವಿಡಿಯೋನ ನೋಡಿ, ಜೊತೆಗೆ ಈ ವಿಡಿಯೋನ ಶೇರ್ ಮಾಡಿ. ನಿಜವಾಗ್ಲೂ ಹೆಣ್ಮಕ್ಳ ಪರಿಸ್ಥಿತಿ ತುಂಬಾ ಕಷ್ಟ. ಆ ಈ ಪ್ರಪಂಚ ಅಂದ್ರೆ ಈ ಪ್ರಪಂಚದಲ್ಲಿ ಹೆಣ್ಣಾಗಿ ಹುಟ್ಟೋದು ಒಂದು ವರ ಅಂತಾರೆ, ಬಟ್ ಈ ಹೆಣ್ಮಗಳಿಗೆ ಅದು ಶಾಪ ಆಗಿದೆ. ಅದ್ ಯಾಕೆ ಏನು ಅಂತ ನನಗಂತೂ ಗೊತ್ತಿಲ್ಲ. ದಯಮಾಡಿ ಪ್ರತಿಯೊಬ್ರು ಕೂಡ ಈ ವಿಡಿಯೋನ ನೋಡ್ತಾ ಈ ವಿಡಿಯೋನ ಶೇರ್ ಮಾಡಿ, ಈ ವಿಡಿಯೋನ ಮಿಸ್ ಮಾಡ್ಕೋಬೇಡಿ. ಆ ನಿಜವಾಗ್ಲೂ ಬಹಳ ಬೇಜಾರಾಗತ್ತೆ ಹೆಣ್ಣು ಮಕ್ಳಿಗೆ ಇಷ್ಟು ಕಷ್ಟ ಬರುತ್ತಾ ಅಂತ. ಬನ್ನಿ ತೋರಿಸ್ತೀನಿ ಏನು ಅಂತ. ಸೊ ದಯಮಾಡಿ ಪ್ರತಿಯೊಬ್ರು ಕೂಡ ಈ ವಿಡಿಯೋನ ದಯವಿಟ್ಟು ಪ್ರತಿಯೊಬ್ರು ಕಮೆಂಟ್ ಲೈಕ್ ಮಾಡೋದಕ್ಕಿಂತ ಮುಂಚೆ ವಿಡಿಯೋನ ಶೇರ್ ಮಾಡ್ಬಿಡಿ, ತುಂಬಾ ಹೆಲ್ಪ್ ಆಗುತ್ತೆ. ಬನ್ನಿ. ಚೆನ್ನಾಗಿದ್ದೀರಾ ಸರ್? ಎಲ್ಲಿಂದ ಬರ್ತಾ ಇದ್ದೀರಾ? ಸರ್ ತುರುವೇಕೆರೆ. ತುರುವೇಕೆರೆ. ನಮಸ್ತೆ ಮೇಡಮ್, ಎಲ್ಲಿಂದ ಬರ್ತಾ ಇದ್ದೀರಾ? ತುರುವೇಕೆರೆ ಅಂತ. ಬನ್ನಿ.
ನಮಸ್ತೆ ಸರ್.
ನಮಸ್ಕಾರ ಅಮ್ಮ.
ಮಹಿಳಾ ಸಂಘದ ನೇತ್ರಾವತಿ ತುರುವೇಕೆರೆ.
ಮಹಿಳಾ ಸಂಘದ ಅಧ್ಯಕ್ಷರು ಯಾವ? ತುರುವೇಕೆರೆ. ಬನ್ನಿ ಬನ್ನಿ. ಇವ್ರು ಯಾರು?
ಈ ಹುಡುಗಿ ಒಂದು ಮೂರು ದಿವಸದಿಂದ ಅಲ್ಲಿ ಮೈಸೂರಲ್ಲಿ ಓಡಾಡ್ತಿತ್ತು ಸರ್.
ಹೌದಾ?
ಅದು ನನ್ನ ಗಮನಕ್ಕೆ ಬಂದು ಇವರು ನಮ್ಮ ಬ್ರದರ್ ತಿಳಿಸಿದ್ರು.
ಹಾ ಹಾ ಹಾ
ಆಗ ನಾನು ತುರುವೇಕೆರೆ ಪೊಲೀಸ್ ಸ್ಟೇಷನ್ಗೆ ಹುಡುಗಿ ರೆಫರ್ ಮಾಡಿ ಅಲ್ಲಿಂದ ನಿಮ್ಮ ಆಶ್ರಯಕ್ಕೆ ಕರ್ಕೊಂಬಂದಿದ್ದೀನಿ.
ಹಾ ಹಾ ಹಾ. ನಮಸ್ತೆ, ಏನ್ ಹೆಸರು ನಿಮ್ದು?
ರಾಣಿ.
ತುಂಬಾ ಚೆನ್ನಾಗಿದ್ದೀರಾ ನೀವು.
ಪುನೀತ್ ರಾಜ್ಕುಮಾರ್ ಮಗ.
ಪುನೀತ್ ರಾಜ್ಕುಮಾರ್?
ಪುನೀತ್ ರಾಜ್ಕುಮಾರ್ ಮಗ.
ಹ್ಞೂ
ಹಾ,
ಡಿ ಸಿ ಕ್ಯಾಂಪ್
ಹ್ಞೂ
ಪುನೀತ್ ರಾಜ್ಕುಮಾರ್ ಅವ್ರು ಏನಾಗ್ಬೇಕು ಗೊತ್ತಾ? ಪುನೀತ್ ರಾಜ್ಕುಮಾರ್ ಅವರು
ಹೇಳವ
ಟಿವ್ಯಾಗ ಕೂಟ.
ಟಿವಿ ಕೊಟ್ಟವ್ರ? ಏನ್ ನಿಮ್ ಹೆಸರು?
ನಮ್ಮ ಹೆಸರು ರಾಣಿ.
ಯಾವ ಊರು ನಿಮ್ದು?
ರಾಯಚೂರು.
ರಾಯಚೂರು. ರಾಯಚೂರು ಹತ್ರ ಯಾವ ಊರು?
ಗದ್ವಾಲ್.
ಗದ್ವಾಲ್. ತಂದೆ ಹೆಸರೇನು?
ಮಲ್ಲಪ್ಪ.
ಮಲ್ಲಪ್ಪ. ತಾಯಿ ಹೆಸರೇನು?
ಎಮಿಲಮ್ಮ.
ಏನ್ ಓದಿದ್ದೀರಾ ತಾವು?
ಹತ್ತನೇ ತರಗತಿ.
ಹತ್ತನೇ ತರಗತಿ. ಯಾವ ಸ್ಕೂಲು?
ಪ್ರೈವೇಟ್.
ಪ್ರೈವೇಟ್. ಏನ್ ಹೆಸರು ಸ್ಕೂಲ್ದು? ಏನ್ ಕೆಲಸ ಮಾಡ್ತಾ ಇದ್ರಿ?
ಹೊಲ ಕೆಲಸ.
ಹೊಲದ ಕೆಲಸ ಮಾಡ್ತಾ ಇದ್ರಿ. ಬನ್ನಿ ಕುತ್ಕೊಳ್ಳಿ. ಬನ್ನಿ ಅಮ್ಮ. ತುಂಬಾ ಅಂದ್ರೆ ದೇವ್ರು ಮೆಚ್ಚೋ ಕೆಲಸ ಮಾಡಿದಿರ ಇವತ್ತು.
ನಡಿ
ಬನ್ನಿ ಬನ್ನಿ. ಚೇರ ಮನು ಕುತ್ಕೊಮ್ಮ. ಹಾಡೆಲ್ಲ ಹೇಳ್ತೀರಂತೆ?
ನಾವು ಕ್ರಿಸ್ತ ಚರ್ಚಿಗೆ ಹೋಗ್ತೀವಿ.
ಕ್ರಿಶ್ಚಿಯನ್ನ ಚರ್ಚ್ ಹೋಗ್ತೀರಾ?
ಹ್ಮ್
ಹಾಡು ಹೇಳ್ತೀರಾ?
ಹ್ಮ್
ಹೆಂಗ್ ಹೇಳ್ತೀರಾ ಹೇಳಿ ಒಂದ್ ನೋಡೋಣ ಹಾಡು. ಕೂತ್ಕೊಳ್ಳಿ ಸರ್.
ಹೇಳಪ್ಪ.
ಹಾಡು ಹೇಳ್ತೀರಾ?
ಹಾಡೇಳಮ್ಮ, ಹಾಡೇಳು ಒಂದ. ಕುಮಾರ ನೀನು ಹೇಳು,
ರಾಣಿ ರಾಣಿ ಅಂತೇಳಿ.
ಹಾಡೇಳು.
ಮದ್ವೆ ಆಗಿದೆಯಾ ನಿಮ್ಗೆ?
ಆಗಿಲ್ಲ.
ಆಗಿಲ್ವಾ? ಯಾಕೆ ಬಂದ್ರಿ?
ಆಸ್ಪತ್ರೆಗೆ ಬಂದೀವಿ, ಬೆಂಗಳೂರು ಆಸ್ಪತ್ರೆ.
ಯಾವ ಆಸ್ಪತ್ರೆಗೆ ಬಂದಿದ್ರಿ? ಏನ್ ಹೆಸರು ಹಾಸ್ಪಿಟಲ್ದು?
ಏನೋ ಗೊತ್ತಿಲ್ಲ, ಅವ್ರು ಬ್ಲಡ್ ತಗೊಂಡ್ಬಿಟ್ಟಾರ ಹೈದರಾಬಾದ್.
ಬ್ಲಡ್ ತಗೊಂಡ್ಬಿಟ್ಟವ್ರ? ಹೌದಾ?
ಬೆನಾಜಿ ಅಂತ.
ಹಾ ಹಾ ಹಾ. ಸ್ನೇಹಿತರ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ janasnehi yogesh. ನಿಜವಾಗ್ಲೂ ಬಹಳ ನೋವಾಗತ್ತೆ, ಬಹಳ ಬೇಜಾರಾಗತ್ತೆ. ನೀವು ಅವ್ರು ಮಾತಾಡೋ ರೀತಿ ಎಲ್ಲ ನೋಡಿ ಚೆನ್ನಾಗಿ ಮಾತಾಡ್ತಾ ಇದಾರಲ್ಲ, ಆರಾಮಾಗಿದ್ದಾರೆ, ಅವ್ರ ಊರಿಗೆ ಕಳಿಸ್ಬೋದಾಗಿತ್ತು ಅಂತ ಕೂಡ ಯೋಚನೆ ಮಾಡ್ತೀರಾ. ಇವರು ಸಾಕಷ್ಟು ದಿನಗಳಿಂದ ತುಂಬಾ ಕಷ್ಟ ಪಡ್ತಾ ಬಸ್ ಸ್ಟಾಪ್ಗಳಲ್ಲಿ ಮಲಗ್ತಾ ಇದಾರಂತೆ. ಸೊ ಏನು ಅಂತ ವಿಚಾರ ಇವರು ಸ್ಥಳೀಕರು ಅಂದ್ರೆ ನಮ್ಮ ಮಾಯಸಂದ್ರದಲ್ಲಿ ಇರೋದು ಇವರು. ಸೊ ಇವರು ಅವರು ತುಂಬಾ ತಿಳ್ಕೊಂಡಿದ್ದಾರೆ. ಸೊ ಏನಮ್ಮ ಅವ್ರು ಎಲ್ಲಿದ್ರು ಇವರು?
ಸರ್, ಎರಡು ಮೂರು ದಿವಸದಿಂದ ಮಾಯಸಂದ್ರದಲ್ಲೇ ಇದ್ರು.
ಹಾ
ಹಾಗಾಗಿ ನಾನು ಇದೇನಕ್ಕೆ ಹುಡುಗಿ ಹಿಂಗೆ ಓಡಾಡ್ತಾ ಇದೆ ಅಂತ ಅಂದ್ಬಿಟ್ಟು ತಿಳ್ಕೊಂಡ್ವಿ. ಅದಕ್ಕೆ ಮಾನಸಿಕ ಅಸ್ವಸ್ಥರಾಗವ್ರೆ. ಅವ್ರಿಗೆ ಈಗ ಆಡಿದ ಮಾತಿನ ಒಂದು ಗಂಟೆಗೆ ಗೊತ್ತಾಗಲ್ಲ ಸರ್.
ಹ್ಮ್
ಹಂಗಾಗಿ ನಾನು ತುರುವೇಕೆರೆ ಪೊಲೀಸ್ ಸ್ಟೇಷನ್ಗೆ ರೆಫರ್ ಮಾಡಿದೆ.
ಹ್ಮ್
ಅಲ್ಲಿಂದ ನಿಮ್ಮ ಅಡ್ರೆಸ್ ತಗೊಂಡು ನಿಮ್ಮ ಸನ್ನಿಧಾನಕ್ಕೆ ಬಂದಿದ್ದೀನಿ.
thank you thank you.
ಏನೋ ಹುಡುಗಿಗೆ ಒಂದು ನಿಮ್ಮ ಕಡೆಯಿಂದ ಅನುಕೂಲ ಆಗಲಿ ಅಂತ.
ಇಲ್ಲ, ನನ್ಗೆ ಪ್ರತಿಯೊಬ್ರು ಈ ವಿಡಿಯೋ ಶೇರ್ ಮಾಡ್ಬೇಕು.
ಹಾಂ ಹಾಂ ಹಾಂ
ಇವರು ನಿಜ ಹೇಳ್ಬೇಕು ಅಂದ್ರೆ ಮಧ್ಯಾಹ್ನ ಬಂದಿದ್ರು, ಸೊ ಸ್ಟೇಷನ್ ಇಂದಾನೆ ಬಂದಿದ್ರು.
ಹಾಂ ಸರ್. ಹಾಂ ಸರ್.
ವಿಷಯ ಏನಪ್ಪಾ ಅಂತ ಹೇಳಿದ್ರೆ ಲೆಟ್ರು ಬಂದಿರ್ಲಿಲ್ಲ. ಲೆಟ್ರು ಬಂದಿಲ್ದಿದ್ದ ಕಾರಣಕ್ಕೆ ನಾನು ಇವ್ರನ್ನ ವಾಪಸ್ ಕಳ್ಸಿದ್ದೆ.
ಹ್ಞೂ
ಸೊ ವಾಪಸ್ ಕಳ್ಸಿದ್ ಮತ್ತೆ ಲೆಟರ್ ಮಾಡ್ಕೊಂಡು ನೀವು ಬಂದಿದ್ರೆ ಕರೆಕ್ಟ್ ಅಲ್ವಮ್ಮ?
ಹೌದು ಸರ್, ಹೌದು ಹೌದು ಸರ್,
ಯಾಕಂದ್ರೆ ಅವ್ರು ವಯಸ್ಸಲ್ಲಿ ಚಿಕ್ಕವರಾಗಿರೋದ್ರಿಂದ ವಿತೌಟ್ ಲೆಟರ್ ನಾವು ಇಲ್ಲಿ ಆಶ್ರಮದಲ್ಲಿ ಇಟ್ಕೊಳ್ಳಂಗಿಲ್ಲ.
ಹೌದು ಸರಿ.
ಸೊ ಪ್ರತಿಯೊಬ್ರು ಕೂಡ ಈ ವಿಡಿಯೋನ ನೋಡೋ ಅಂತವ್ರು ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಅವರ ತಂದೆ ತಾಯಿ ಇವ್ರನ್ನ ಕಳ್ಕೊಂಡು ಅದೆಷ್ಟು ಒದ್ದಾಡ್ತಿದಾರೋ ಏನೋ ಗೊತ್ತಿಲ್ಲ. ಈ ಮಗು ಹಾಸ್ಪಿಟಲ್ ಕರ್ಕೊಬಂದ್ ಮಿಸ್ ಆಗಿರ್ಬೋದು ಅಥವಾ ಯಾರು ಕರ್ಕೊಬಂದ್ ಬಿಟ್ಟೋಗಿದಾರೋ ಅದ್ ನಮ್ಗೆ ಏನೂ ಗೊತ್ತಿಲ್ಲ. ನಿಜವಾಗ್ಲೂ ಬಹಳ ಬೇಜಾರಾಗತ್ತೆ. ಬಸ್ ಸ್ಟಾಪ್ ಗಳಲ್ಲಿ ಗಿಡಗಳ ಹತ್ರ ಮಲಗ್ತಾ ಇದ್ರಂತೆ.
ಹೌದು
ಸೊ ತಾವೇನ್ ಹೇಳಕ್ ಇಷ್ಟಪಡ್ತೀರಾ ಈ ಕೆಲ್ಸದ ಬಗ್ಗೆ?
ಸರ್, ಮೇಡಮ್ ಬಂದ್ಬಿಟ್ಟು ಸ್ಟೇಷನ್ಗೆ ಇನ್ಫಾರ್ಮ್ ಮಾಡಿದ್ರು, ಒಂದು ಒಂದು ಹುಡುಗಿ ಓಡಾಡ್ತಿದೆ ಬಸ್ ಸ್ಟಾಪಲ್ಲಿ ಇದು ಮಾಡ್ತಿದೆ ಅಂತ.
ಹ್ಮ್ ಹ್ಮ್
ಮತ್ತೆ ನಾಲ್ಕು ನೈಟು ತುಂಬ ಕಾದಿದ್ದಾರೆ ನಮ್ಮ ಪೊಲೀಸವರು ಒಂದಿಬ್ರು ಮತ್ತು ಮೇಡಮ್ ನಾಲ್ಕು ಜನ ಫೋರ್ ಡೇಸಿಂದ ಕಾದಿದ್ದಾರೆ.
ಹ್ಮ್ ಹ್ಮ್
ಆಮೇಲೆ ಇಮಿಡಿಯೇಟ್ ಸ್ಟೇಷನಿಗೆ ಬಂದು ಇನ್ಫಾರ್ಮ್ ಮಾಡಿ, ಆಮೇಲೆ ನಮ್ಮ ಸಾಹೇಬರಿಗೆ ಇನ್ಫಾರ್ಮ್ ಮಾಡಿದ್ಮೇಲೆ ಈ ಕಡೆ ಕರ್ಕೊಂಬಂದು ಲೆಟ್ರ್ ಮಾಡ್ಕೊಂಡು ತೊಗೊಂಡು ಕರ್ಕೊಂಬಂದ್ವಿ.
ಹ್ಮ್ ಸೊ ಲೆಟರ್ ಎಲ್ಲ ಮಾಡ್ಕೊಂಡ್ ಬಂದಿದ್ರು. ಸೊ ತುರುವೇಕೆರೆ ಪೊಲೀಸ್ ಸ್ಟೇಷನ್ ಇಂದ ಲೆಟರ್ ಮಾಡಿ ಕರ್ಕೊಂಡ್ ಬಂದಿದ್ರೆ. ಇಲ್ಲ ಹಾ ವಂಶಿನಾ
ವಂಶಿ ವಂಶಿ ಅಮೇರಿಕಾನಾಗ ಇರ್ತಾನೆ.
ಅಮೆರಿಕಾದಲ್ಲ? ಯಾರವರು?
ಅವ್ರ ಮನೇಲಿ ಕೆಲಸ ಮಾಡ್ಕತೀನಿ.
ನೀವು ಅವ್ರ ಮನೇಲಿ ಕೆಲಸ ಮಾಡ್ತಿದ್ದೀರಾ?
ಹ್ಮ್
ಹ್ಞೂ ಸರ್.
ವಂಶಿ ಅಂತ ಅವ್ರ ಹೆಸರು.
ಹ್ಮ್ ಸತ್ವತಿ ಕ್ಯಾಂಪ್
ಯಾವ ಊರಲ್ಲಿ? ಸತ್ಯವತಿ ಕ್ಯಾಂಪ್ ಎಲ್ಲಿ ಬರ್ತದೆ?
ಆಯ್ತು, ಸಿಂಧನೂರು.
ಸಿಂಧೂರ್ ಕಡೆ.
ಸಿಂಧನೂರ್ ಕಡೆನಾ? ನೀವ್ ಯಾಕೆ ಬಂದ್ರಿ ಅಲ್ಲಿಂದ ಇಲ್ಲಿಗೆ?
ಹ್ಞೂ
ಅಲ್ಲಿ ಗೌರ್ಮೆಂಟ್ ರೂಲು ಅಲ್ಲಿ ಕೊಡಲ್ಲ.
ಎಷ್ಟ್ ದಿನ ಆಯ್ತು ನೀವು ಮನೆ ಬಿಟ್ಟು ಬಂದು?
ಮೂರ್ ದಿನ ಆತು.
ಮೂರ್ ದಿನ ಅಲ್ಲ, ಜಾಸ್ತಿ ಆಗಿದೆ.
ಆಗಿಲ್ಲ.
ಹೌದಾ?
ಹ್ಞೂ
ಈಗ ಊರಿಗೆ ಕಳ್ಸಿದ್ರೆ ಹೋಗ್ತೀರಾ ನೀವು?
ಹಾ, ಹೋಗ್ತೀನಿ. ಟ್ರೈನ್ ಹಾಕ್ಯಾರಲ್ಲ.
ಟ್ರೈನಲ್ಲಿ ಹೋಗ್ತೀರಾ? ಯಾವ ಊರಿಗೆ ಹೋಗ್ತೀರಾ ಇಲ್ಲಿಂದ?
ಬೆಂಗಳೂರಿಂದ ರಾಯಚೂರು.
ಬೆಂಗಳೂರಿಂದ ರಾಯಚೂರಾ? ಸೊ ಇದಕ್ ಮುಂಚೆ ಎಲ್ಲಿದ್ರಿ ನೀವು? ಯಾವ ಊರಲ್ಲಿ ಇದ್ರಿ? ಇವ್ರು ಇವ್ರು ಕರ್ಕೊಂಬಂದ್ರಲ್ಲ, ಯಾವ ಊರಲ್ಲಿ ಇದ್ರಿ ನೀವು?
ಆ ಊರ್ನಾಗ ಇದೀವಿ.
ಅದೇ ಊರ್ನಾಗಿದ್ರ? ಎಷ್ಟು ದಿವಸದಿಂದ ಇದ್ರಿ ಅಲ್ಲಿ?
ಹ್ಮ್ ಮೂರು ದಿವಸ ಬಸ್ ಸ್ಟ್ಯಾಂಡ್.
ಬಸ್ ಸ್ಟಾಪ್ ಅಲ್ಲಿ ಮಲಗ್ತಾ ಇದ್ರಾ?
ನಮ್ಮ ಅಪ್ಪ ಬಂದಿದ್ನ, ಅಲ್ಲಿ ನನ್ ಕೂಡ ಇದ್ನ.
ಹ್ಮ್. ನಿಮ್ಮಪ್ಪ ಇದ್ರಾ? ಎಲ್ಲಿದ್ರು ನಿಮ್ಮಪ್ಪ?
ಬಸ್ ಸ್ಟ್ಯಾಂಡ್
ಯಾವ ಬಸ್ ಸ್ಟಾಪ್ ಅಲ್ಲಿ?
ಒಂದು ಗುಡ ಐತಿ, ಅಲ್ಲಿ ಬಸ್ ಸ್ಟ್ಯಾಂಡ್.
ಹ್ಮ್ ಆ, ಸ್ನೇಹಿತರೆ ನೋಡ್ತಾ ಇದೀರಲ್ಲ, ಆ ಮಗುಗೆ ಸರಿಯಾಗಿ ತಿಳುವಳಿಕೆ ಇಲ್ಲ. ಅಂದ್ರೆ ಮೋಸ್ಟ್ಲಿ ಏನಾದ್ರೂ ಮೆಂಟಲಿ ಪ್ರಾಬ್ಲಮ್ ಇರ್ಬೋದು, ಮಾತ್ರೆ ತಗೊಳ್ತಿದ್ದಾರೆ ಅನ್ಸುತ್ತೆ. ಎಲ್ಲಾದ್ರೂ ಚಿಕಿತ್ಸೆಗಾಗಿ ಅವರು ಹಾಸ್ಪಿಟಲ್ ಕರ್ಕೊಂಡ್ ಬಂದಿರ್ಬೋದು. ಆ ಕರ್ಕೊಂಡ್ ಬಂದಂತ ಸಂದರ್ಭದಲ್ಲಿ ಮಿಸ್ ಆಗಿರ್ಬೋದು ಅಂತ ನಮ್ ಗೆಸ್ಸು. ಆದ್ರೆ ತುಂಬಾ ದಿನಗಳಿಂದ ರೋಡಲ್ಲಿ ಮಲಗ್ತಾ ಇರೋದ್ರಿಂದ ಒಂದು ಅನುಕೂಲ ಆಗ್ಲಿ, ಆ ಮಗು ಆದಷ್ಟು ಬೇಗ ಅವ್ರ ಮನೆಗೆ ತಲುಪಲಿ ಅನ್ನೋ ಕಾರಣಕ್ಕೆ ನಾವು ಈ ವಿಡಿಯೋನ ಮಾಡ್ತಾ ಇರೋದು. ದಯಮಾಡಿ ಪ್ರತಿಯೊಬ್ರು ಕಮೆಂಟ್ ಬರ್ದು ಹಾಕೋದಕ್ಕಿಂತ ಮುಂಚೆ ದಯಮಾಡಿ ಈ ವಿಡಿಯೋನ ಪ್ರತಿಯೊಬ್ರು ಯೂಟ್ಯೂಬ್, ಇನ್ಸ್ಟಾಗ್ರಾಮು ಅಥವಾ ವಾಟ್ಸ್ಆಪ್ಗಳಲ್ಲಿ ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಶೇರ್ ಮಾಡಿ. ಇವತ್ತಿನ ಕಾಲದಲ್ಲಿ ಹೆಣ್ಮಕ್ಳು ಎಷ್ಟು ಕಷ್ಟ ಪಡ್ತಾರೆ, ಒಂದು ರಾತ್ರಿ ಒಂದು ರಾತ್ರಿ ಒಂದು ಹೆಣ್ಮಗು ಬೀದಿಯಲ್ಲಿ ಮಲಗೋದು ಎಷ್ಟು ಕಷ್ಟ ಅಂತ ತುಂಬಾ ಕಷ್ಟ ಇದೆ.
ಹೌದು ಸರ್, ಕಷ್ಟ ಇದೆ, ತುಂಬ ಕಷ್ಟ.
ಸೊ ತುಂಬಾ ವಿಚಾರಗಳನ್ನ ನಾನು ಹೇಳೋದಕ್ಕೆ ಇಷ್ಟಪಡಲ್ಲ, ಯಾಕಂತ ಹೇಳಿದ್ರೆ ಆ ಸಂಸಾರ ಮಾಡ್ಬೇಕಾದಂತ ಮಗು ಅದು. ಸೊ ನಾಳೆ ಚೆನ್ನಾಗ್ ಆಗ್ಲಿ ಅನ್ನೋ ಉದ್ದೇಶಕ್ಕೆ ಈ ವಿಡಿಯೋ ಮಾಡ್ತಾ ಇರೋದು. ಪ್ರತಿಯೊಬ್ರು ಕೂಡ ತಪ್ಪದೆ ದಯವಿಟ್ಟು ದಯವಿಟ್ಟು ಕಮೆಂಟು ಲೈಕು ನಮ್ಗೆ ಅವಶ್ಯಕತೆ ಇಲ್ಲ.
ಒಂದು ಎರಡು ಮೂರು ನಾಲ್ಕು.
ದಯವಿಟ್ಟು ಈ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ ಪ್ಲೀಸ್. ಅಮ್ಮ ಇಲ್ಲಿ ಇರ್ತೀರಾ ಆಶ್ರಮದಲ್ಲಿ?
ಇಲ್ಲ, ಊರಿಗೆ ಹೋಗ್ತೀನಿ, ರಾಯಚೂರಿಗೆ.
ಯಾವ ಊರಿಗೆ? ರಾಯಚೂರು. ರಾಯಚೂರು ಕಳಿಸ್ಕೊಡ್ತೀನಿ ನಾಳೆ.
ಅಲ್ಲಿ ಪೊಲೀಸ್ ಸ್ಟೇಷನ್ ಐತಿ.
ಹೌದಾ? ರಾಯಚೂರು ಪೊಲೀಸ್ ಸ್ಟೇಷನ್ಗೆ ಇನ್ಫಾರ್ಮ್ ಮಾಡ್ತೀವಿ ಇವಾಗ, ಸರಿನಾ ಸರ್?
ಹ್ಮ್.
ಏನ್ ಹೇಳ್ತೀರಾ ಸರ್ ಇವ್ರ ಬಗ್ಗೆ?
ಸರ್, ಅವ್ರ ತಂದೆ ತಾಯಿಗೆ ಮಾಹಿತಿ ಕೊಟ್ಟು ದಯವಿಟ್ಟು ಕಳಿಸ್ಕೊಡಿ ಸರ್.
ಹಾ ಹೌದು, ಅಲ್ಲ ನಮಗೆ ಸಿಕ್ಕಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಾವು ತಲುಪಿಸ್ತೀವಿ.
ಸರಿ
ಸೊ ನಮ್ಮ ಆಶ್ರಮದ ಬಗ್ಗೆ ತಾವೇನ್ ಹೇಳಕ್ ಇಷ್ಟಪಡ್ತೀರಾ?
ಸರ್, ಭಾರಿ ಸಂತೋಷ ಆಯಿತು, ನಮಗೆ ಖುಷಿ ಆಯಿತು.
ಹಾ, ಮಧ್ಯಾಹ್ನ ಬಂದ್ರೆ ವಾಪಸ್ ಕಳಿಸ್ದೆ ಬೇಜಾರ್.
ಹೌದು, ಲೆಟ್ರ್ ಇಲ್ಲ ಅಂತಂದ್ರಲ್ಲ, ಹಂಗಾಗಿ ಮತ್ತೆ ಲೆಟ್ರ್ ಮಾಡಿಸ್ಕೊಂಡು ಮತ್ತೆ ತಗೊಂಬಂದ್ವಿ
ಹಾ ಹಾ thank you thank you sir, ತುಂಬಾ ಖುಷಿ ಆಗತ್ತೆ, ತುಂಬಾ ಅದ್ಭುತವಾದಂತ ಕೆಲಸ ಮಾಡಿದ್ರ.
ಸರ್. ನಾವು ನೈಟೆಲ್ಲ ಅಲ್ಲಿ ಕೆಲವು ಹುಡುಗರೆಲ್ಲ ಸುಮ್ಮನೆ ಸುತ್ತಾಡೋರು, ಹಂಗಾಗಿ ನಾವು ಅವ್ರಿಗೆಲ್ಲ ಇದು ಮಾಡ್ಕೊಂಡು ಒಂದೆರಡು ದಿವಸ ಕಾದಿದ್ದಾಯ್ತು ಸರ್.
ಹ್ಮ್ ಹ್ಮ್
ಬಸ್ ಸ್ಟ್ಯಾಂಡಲ್ಲಿ ಸುಮ್ಮನೆ ಹುಡುಗರೆಲ್ಲ ಓಡಾಡ್ತಿರ್ತಾರೆ.
ಹೌದೌದು, ಗೊತ್ತು ಸರ್, ತುಂಬಾ ಕಷ್ಟ ಹೆಣ್ಮಕ್ಳ ಜೀವನ.
ಹಂಗಾಗಿ ಹೌದು
ಅದು ಅಷ್ಟು ಹೇಳ್ದಷ್ಟು ಸುಲಭ ಅಲ್ಲ. ಯಾಕಂದ್ರೆ ಇವತ್ತಿನ ಕಾಲ ಹೆಂಗಿದೆ ಅಂದ್ರೆ ಎಪ್ಪತ್ತು ವರ್ಷ ಎಂಬತ್ತು ವರ್ಷ ಅಜ್ಜಿದಿರ್ನೆ ಬಿಡ್ತಾ ಇಲ್ಲ ಜನ.
ಹೌದು.
ಹೌದು ಸರ್, ಖಂಡಿತ.
ಸೊ ಎಷ್ಟು ಕೆಲವರು ಕಿಡಿಗೇಡಿಗಳು ನಮ್ಮ ಸಮಾಜದಲ್ಲಿ ಇದ್ದಾರೆ. ಸೊ ಬಹಳ ಬೇಜಾರಾಗತ್ತೆ, ಬಹಳ ನೋವಾಗತ್ತೆ. ಅಂಥದ್ರಲ್ಲೂ ಇಂಥ ಚಿಕ್ಕ ಚಿಕ್ಕ ಮಕ್ಕಳು ಮನೆಯಿಂದ ತಪ್ಪಿಸ್ಕೊಂಡಾಗ ಅವರು ಯಾವ ರೀತಿ ಜೀವನನ ಮಾಡ್ಕೊಳಕ್ಕಾಗತ್ತೆ ನಂಗಂತೂ ಗೊತ್ತಿಲ್ಲ. ಯಾಕಂದ್ರೆ ಬಸ್ ಸ್ಟಾಪ್ ಅಲ್ಲಿ ಮಲಗ್ತಾ ಇದ್ರು ಅಂದಾಗ ನನಗ್ ಬಂದ ಮಾಹಿತಿ ಪ್ರಕಾರ ನನಗೆ ಮುಂಚೆನೂ ಫೋನ್ ಬಂದಿತ್ತು, ಸರ್ ಈ ತರ ಒಂದು ಹೆಣ್ಮಗು ಇಲ್ಲಿ ರೋಡಲ್ಲಿ ಒಳ್ಳೆ ಓಡಾಡ್ತಾ ಇದೆ. ನಾನು ಹೇಳಿದೆ ಲೋಕಲ್ ಸ್ಟೇಷನ್ ಇನ್ಫಾರ್ಮ್ ಮಾಡಿ ಸರ್ ಅಂತ. ಈ ಮೇಡಮ್ ಪಾಪ ತುಂಬಾ thanks ಹೇಳಕ್ ಇಷ್ಟಪಡ್ತೀನಿ. ಇವಾಗ ನೋಡಿ, ಬೆಳಗ್ಗೆಯಿಂದ ಮನೆ ಬಿಟ್ಟಿರೋದು ಮೋಸ್ಟ್ಲಿ ನೀವೆಲ್ಲರೂ.
ಹೌದು
ನಾನು ಮಧ್ಯಾಹ್ನ ಬಂದಾಗ್ಲೂ ನಿಮ್ಗೆ ಹೇಳ್ದೆ, ಲೆಟರ್ ಇಲ್ಲದೆ ನಾನು ಸೇರಿಸ್ಕೊಳ್ಳಲ್ಲ ಅಂತ. ಯಾಕಂದ್ರೆ ನಾವು ಕಾನೂನು ಚೌಕಟ್ಟಲ್ಲಿ ಕೆಲಸ ಮಾಡ್ತಿರೋದ್ರಿಂದ ನಾಳೆ ಏನೂ ಸಮಸ್ಯೆ ಬರಬಾರ್ದು ಅಂದ್ರೆ ನಾವು ವಿತ್ ಪ್ರೂಫ್ ನಾವೆಲ್ಲದನ್ನು ಹೇಗ್ ಬಂತು ಮಗು, ಎಲ್ಲಿದ್ರು ಇವರು ಎಲ್ಲ ತಿಳ್ಕೊಬೇಕಾಗತ್ತೆ.
ಓಕೆ ಸರ್.
ಸೊ ಹಾಗಾಗಿ ನಾನು ಕೇಳ್ಕೊಳ್ಳೋದು ಇಷ್ಟೇ ಸ್ನೇಹಿತರೆ, ನಿಮ್ಮನೇಲೂ ಕೂಡ ಅಕ್ಕ ತಂಗಿದಿರಿದ್ರೆ ಅದು ಕಷ್ಟ ಏನು ಅಂತ ಗೊತ್ತಾಗತ್ತೆ. ಯಾಕಂತ ಹೇಳಿದ್ರೆ ಇವತ್ತು ತಂದೆ ತಾಯಿದ್ರು ತುಂಬಾ ಕಷ್ಟ ಪಡ್ತಾರೆ. ಒಂದ್ ಮಗು ಬೇಕು ಅಂತ ಎಷ್ಟೋ ದೇವ್ರುಗಳಿಗೆ ಹರಕೆ ಕಟ್ಕೊಂತಾರೆ, ಅಭಿಷೇಕಗಳು ಮಾಡಿಸ್ತಾರೆ. ಬಟ್ ಮಕ್ಳು, ಎತ್ತು ಮಕ್ಳು ಈ ತರ ಆದಾಗ ತಂದೆ ತಾಯಿ ಸಹಿಸ್ಕೊಳ್ಳೋದಿಲ್ಲ. ಇವತ್ತು ನಾವು ಈ ಮಗು ಇಲ್ಲಿದೆ ಅಂತ ಅನ್ನೋದನ್ನ ಮಾತ್ರ ನೋಡ್ತಾ ಇದೀವಿ. ಅವ್ರ ತಂದೆ ತಾಯಿ ಈ ಮಗುಗೋಸ್ಕರ ಯಾವ್ಯಾವ ಊರಲ್ಲಿ ಎಲ್ಲೆಲ್ಲಿ ಹುಡುಕ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ನಮ್ಗೇನು ಗೊತ್ತಿಲ್ಲ. ದಯಮಾಡಿ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಅವರು ಅವ್ರ ಮನೆಗೆ ತಲುಪಬೇಕು. ಆ ತರ ಕೆಲಸ ಆಗ್ಬೇಕು ಅಂದ್ರೆ ಕನ್ನಡಿಗರೆಲ್ಲ ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಶೇರ್ ಮಾಡಬೇಕು. ಶೇರ್ ಮಾಡೋದ್ರಿಂದ ಖಂಡಿತವಾಗ್ಲೂ ಅವ್ರ ಮನೆಗೆ ತಲುಪಿಸೋದಕ್ಕೆ ನಮ್ಗೆ ತುಂಬಾ ಸಹಾಯ ಆಗುತ್ತೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಪ್ರತಿಯೊಬ್ರು ಕೂಡ ಈ ವಿಡಿಯೋ ಶೇರ್ ಮಾಡಿ. ನಿಮ್ಮೆಲ್ರಿಗೂ ಕೂಡ ಹೃದಯಪೂರ್ವಕವಾಗಿ ಧನ್ಯವಾದಗಳು.
Thanks sir.
ನಮಸ್ತೆ.
ಇಷ್ಟೊತ್ತು ರಾತ್ರಿಯಲ್ಲಿ ಕರ್ಕೊಂಡು ಬಂದಿದ್ರ ಸೇಫ್ ಆಗಿ. ಸೊ ಇದೊಂಥರ ತವ್ರ ಮನೆ ಇದ್ದಂಗೆ ಅವ್ರಿಗೆ.
ಇರ್ಲಿ ಸರ್, ಹುಡುಗಿಗೆ ಅನುಕೂಲ
ಖಂಡಿತ ಸರ್, ಖಂಡಿತ
ಖಂಡಿತ.
ಆಗಲಿ.
ಖಂಡಿತ ಸರ್. ನಿಜ ಖುಷಿ ಆಗುತ್ತೆ. ನಾವು ಯಾರೋ ಒಬ್ರು ನೆಂಟರು ಬಂದ್ರೆ ಎರಡು ದಿವಸ ಇದ್ರೆ ಮುಖ ಉರಿಸ್ತೀವಿ. ಅಂಥದ್ರಲ್ಲಿ ನೀವು ಮುನ್ನೂರು ನಾನ್ನೂರು ಜನ ಜನ ಸಾಕ್ತಾ ಇದ್ದೀರಲ್ಲ, ತುಂಬಾ ನಮ್ಗೆ ಖುಷಿ ಆಗ್ತದೆ. ಮನಸ್ಪೂರ್ವಕವಾಗಿ ನಿಮ್ಗೆ ವಂದನೆ ಹೇಳ್ತೀವಿ sir.
Thank you, thank you ಅಮ್ಮ, thank you. ಹಾಗೆ ತಮಗೂ ಕೂಡ ಧನ್ಯವಾದಗಳು ಸರ್, ತುಂಬಾ ಒಳ್ಳೆ ಕೆಲಸ ಮಾಡಿದ್ರ.
ಅವರೇ ಮೇನ್.
ಇಲ್ಲ ಸರ್, ನಮ್ಮಲ್ಲೂ ಹೆಣ್ಮಕ್ಳಿದ್ದಾವೆ.
ಹೌದು ಸರ್.
ಹಾ
ಹಂಗಾಗಿ ಒಂದ್ ದಿವಸ ನೋಡಿದೆ, ನೈಟ್ ಓಡ್ತಿತ್ತು. ಅದಕ್ಕೋಸ್ಕರ ನಾನು ಮಾಹಿತಿನ ನಮ್ಮ ಸಾರ್ ತೋರಿಸ್ದೆ ಸರ್.
ಹಾ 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 ಹಾ
ನಮ್ಮ ಸಾರ್ ಕರ್ಕೊಂಡು ಫೋನ್ ಮಾಡಿದೆ. ಹಂಗ ನಮ್ಮ ಸಾರ್ ಬಂದ್ಬಿಟ್ಟು ಒಂದಿಬ್ರು ಮೂರು ಈ ಹುಡುಗಿ ಸರ್ಚ್ ಮಾಡ್ತಾ ಇದ್ರು.
ಹಾ ಹಾ
ಅವಾಗ ಇವ್ರು ಬಂದು ಲಾಠಿ ತಗೊಂಡು ಎರಡು ಬಿಟ್ರು.
ಅಂದ್ರೆ ಅಲ್ಲಿರೋ ಲೋಕಲ್ ಹುಡುಗ
ಹ್ಞೂ ಸರ್, ಲೋಕಲ್ ಆಟೋದ ಹುಡುಗ
ಲೋಕಲ್
ಲೋಕಲ್ ಹುಡುಗರು.
ಆಟೋ ಹುಡುಗರು.
ಹಂಗಾಗಿ ಓಡೋದ್ರು. ಆಮ್ಯಾಕಿನ್ ಬೆಳಕಲ್ಲಿದ್ದಾಗ ಅದಲ್ಲೇ ಮನೆಗಿತ್ತು. ಇನ್ ತಿರ್ಗಾ ಬೆಳಗ್ಗೆ ಎದ್ದು ಓಡೋಗೋದು, ಓಡ್ಬರೋದು.
ಹ್ಮ್ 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 ಎಂತ ನೀಚರಿದ್ರಲ್ಲ ಸರ್ ನಮ್ಮ ಸಮಾಜದಲ್ಲಿ.
ಹ್ಞೂ ಸರ್, ನಾವು ಅಬ್ಸರ್ವ್ ಮಾಡಿ ನಿನ್ನೆ ಎರಡೂವರೆ ತನಕ ಇವಳು ವಾಚ್ ಮಾಡಿದ್ದೀವಿ.
ಹ್ಮ್
ಆಟೋದವ್ರನ್ನ ಓಡಿಸಿದ್ರೆ ಮತ್ತೆ ಆಟೋದವ್ರು ಬರೋರು. ತಿರ್ಗಾ ಅವ್ರು ಇನ್ನೊಬ್ರು ಆನಂದ್ ಅಂತ ಇದ್ರು ಪೊಲೀಸು, ಅವ್ರನ್ನ ಕರೆಸಿ ಸರ್ ಅವ್ನ ಮನೆಗೆ ಕಳಿಸಿ ಅಂತೇಳಿ.
ಹ್ಮ್
ಆದ್ರೂ ಅವ್ನು ಹಂಗೆ ಇದ್ದ. ತಿರ್ಗಾ ನಾನೇ ಫೋನ್ ಮಾಡಿ ನನ್ನ ಮಕ್ಳಿಗೆ ಎದುರ್ಕತ್ತಾರ ಅವ್ರ ಹುಡುಗರು, ಅಣ್ಣದಿರ್ಗೆ ಹೇಳ್ಬೇಕೇನ್ರ ನಿಂಗೆ ಜೀವನ್ ಚಂದನ್ಗೆ ಅಂದಾಗ ಆಗ ಹೋಗಿ ಮನೆ ಸೇರಿರೋದು.
ಆ ಸ್ನೇಹಿತರೆ ನೋಡಿದ್ರಲ್ಲ, ಹೆಣ್ಮಕ್ಳು ಬೀದಿಲ್ ಮಲಗೋದು ಬೀದಿಲ್ ಮಲಗೋದು ಎಷ್ಟ್ ಕಷ್ಟ ಅಂತ.
ಎರಡೂವರೆ ರಾತ್ರಿ ಆದ್ರೂ ಕಷ್ಟ ಇತ್ತು ಸರ್.
ಈ ಹೆಣ್ಮಗು ಅಲ್ಲಿ ಮಲಗಿರುವಾಗ, ಯಾಕಂದ್ರೆ ಇದೆಲ್ಲ ಬಹಿರಂಗವಾಗಿ ಹೇಳೋ ಅವಶ್ಯಕತೆ ನಮ್ಗಿಲ್ಲ, ಆದ್ರೂ ಕೂಡ ಈ ಸಮಾಜದಲ್ಲಿ ತುಂಬಾ ಕಷ್ಟ ಇದೆ ಹೆಣ್ಮಕ್ಳು ಬದುಕೋದು.
ಇಲ್ಲ ಸರ್.
ಸೊ ಬಸ್ ಸ್ಟಾಪ್ ಅಲ್ಲಿ ಮಲಗಿದ್ರು ಕೂಡ ಅಂತವ್ರನ್ನೂ ಕೂಡ ಬಿಡೋದಿಲ್ಲ ಅಂದ್ರೆ ನೀವೇ ಊಹೆ ಮಾಡ್ಕೊಳ್ಳಿ. ಇವತ್ತು ಸೇಫ್ ಆಗಿ ಕರ್ಕೊಂಡ್ ಬಂದಿದ್ದಾರೆ. ದಯಮಾಡಿ ನಿಮ್ಮ ಕೈ ಮುಗಿದು ಬೇಡ್ಕೊಡೋದೇನಪ್ಪಾ ಅಂತಂದ್ರೆ, ದಯವಿಟ್ಟು ಈ ವಿಡಿಯೋ ಶೇರ್ ಮಾಡಿ. ಅವ್ರ ಮನೆಗೆ ಇಪ್ಪತ್ನಾಲ್ಕು ಗಂಟೆ ಒಳಗೆ ತಲುಪ್ಸೋಣ ಅಲ್ವಾ? ಹಾಡು ಹೇಳ್ತೀರಂತ ಒಂದು ಹಾಡು ಹೇಳಿ.
ಒಂದು ಹಾಡು ಹೇಳಮ್ಮ ಕುಮಾರಿ, ಹೇಳು.
ಡ್ಯಾನ್ಸ್ ಬರುತ್ತಾ ಒಲೆ?
ಡ್ಯಾನ್ಸ್ ಮಾಡುತ್ತೆ, ಹಾಡು ಹೇಳುತ್ತೆ ಸರ್.
ಡ್ಯಾನ್ಸು ಚೂರ್ ಮಾಡಮ್ಮ,
ಡ್ಯಾನ್ಸ್ ಬರಲ್ಲ.
ಹಾಗೆ ಹೋಗ್ಲಿ.
ಇಲ್ಲ, ಹಾಡು ಹೇಳ್ತಾರೆ.
ಒಂದ್ ಹಾಡು ಹೇಳು ಪಾಪ, ಅವ್ರು ಅಷ್ಟು ದೂರದಿಂದ ಕರ್ಕೊಂಡ್ ಬಂದ್ರಲ್ಲ.
ಹಾಡು ಹಾಡು ಹೇಳಮ್ಮ.
ಯಾವತ್ತಪ್ಪ ಮದ್ವೆ ನಿಂದು?
ಓ, ಮದುವೆ ಬೇರೆ ಇದೆಯಾ?
ಹ್ಞೂ ಸರ್, ಅದಕ್ಕೆ.
ಯಾವತ್ತು?
ಡಾಕ್ಟರ್ಸ್ಗೆಲ್ಲ ಅಲ್ಲಿ ಇನ್ವಿಟೇಷನ್ ಇಲ್ಲಿ ತಗೊಂಡೋದ್ರಲ್ಲ ಸರ್ ಇನ್ವಿಟೇಷನ್, ಅಲ್ಲಿ ಡಾಕ್ಟರ್ಸಿಗೆ ಕೊಟ್ಟು ನನ್ನ ಮದುವೆ ಬನ್ನಿ ಅಂತ ಇನ್ವೈಟ್ ಮಾಡಿದ್ರು ಅವ್ರು.
ಹಾ ಹೌದಮ್ಮ, ಎಲ್ಲಿ ಮದ್ವೆ
ಅಲ್ಲಿ ಬ್ಲಡ್ ಚೆಕಿಂಗ್ ಮಾಡಿ
ಹೌದ್ರಾ?
ಮಾಡಿದ್ರಾ? ಯಾವತ್ ಮದ್ವೆ ನಿಮ್ದು?
ಏನೋ ಗೊತ್ತಿಲ್ಲ.
ಈ ಹುಡುಗನ್ ಮದ್ವೆ ಮಾಡ್ಕೋತೀರಾ?
ಹಾ, ಸೂಪರ್ ಆಗೋರು ನೋಡು, ಮದುವೆ ಮಾಡ್ಕಂತೀಯ?
ಮಾಡ್ಕೋತೀರಾ?
ಹಾಡು ಹೇಳವ ಒಂದ ಕುಮಾರ್, ಹೇಳು. ನೀನ್ ಹೇಳೋರು ನಿನ್ ಮಾತು ಕೇಳ್ತಾಳೆ.
ಹೇಳಪ್ಪ.
ಪುನೀತ್ ರಾಜ್ಕುಮಾರ್ ಅವ್ರು ಗೊತ್ತಾ ನಿಮ್ಗೆ?
ಗೊತ್ತ ಅವ್ರ ದೇಶ ಕ್ಯಾಂಪ್.
ಹೆಂಗ್ ಗೊತ್ತು ನಿಮ್ಗೆ?
ದೇಶ ಕ್ಯಾಂಪು.
ಹೋಗಿದ್ದೀರಾ ಅಲ್ಲಿ ನೋಡಿದೀರಾ ಪುನೀತ್ ರಾಜ್ಕುಮಾರ್ ಸರ್ನ?
ಹ್ಮ್.
ಎಲ್ಲಿ ನೋಡಿದೀರಾ?
ಒಂದ್ ಶಾಲೆಗ ನೋಡಿ.
ಶಾಲೆಗೆ ನೋಡಿದೀರಾ? ಯಾವ ಶಾಲೆಯಲ್ಲಿ?
ಅಲ್ಲಿ ಸೈಲು ಅಂತ.
ಶೈಲು ಅಂತಾನೆ. ಎಲ್ಲಪ್ಪ
ಅವ್ರ ಊರ್ ಕಡೆ ನೀನು.
ನಿಮ್ಮೂರ್ ಕಡೆನಾ?
ಹ್ಮ್.
ಆಯ್ತು. ಹ್ಮ್
ಒಂದ್ ಹಾಡು ಹೇಳಮ್ಮ, ಕೇಳ್ಬೇಕಂತೆ.
ಬರಲ್ಲ.
ಜಾಣ ಹೇಳು.
ವಯಸ್ಸೆಷ್ಟು ನಿಮ್ಗೆ?
ಇಪ್ಪತ್ತೈದು.
ಇಪ್ಪತ್ತೈದು ವರ್ಷ. ಅಕ್ಕ ತಂಗಿ ಇದಾರ ನಿಮ್ಗೆ?
ಸರ್ ಊಟ
ಹಾ, ಇದಾರೆ ರಾಯಚೂರು.
ಸರ್ ಊಟ ಊಟ ಮಾಡು ಅಂದ್ರೆ ಹಾ ತಂದ್ಕೊಡು ಇಲ್ಲಿಗೆ.
ಎಷ್ಟು? ಹಾ, ಏನ್ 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 ತಿಂದ್ರಿ?
ಹ್ಮ್.
ಬಿರಿಯಾನಿ.
ಊಟ ಕೊಡ್ಸಿದ್ರ?
ಹ್ಮ್, ಕೊಡಿಸಿದ್ರು.
ಏನ್ ತಿಂದ್ರಿ?
ದೋಸೆ ತಿಂದೀನಿ.
ದೋಸೆ ತಿಂದಿರಿ. ಎಷ್ಟು ತಿಂದಿರಿ ದೋಸೆ?
ಆಮೇಲೆ
ಒಂದು.
ನಂಗೆ ನಂಗೆ
ನಿಮ್ಗಿಲ್ಲ.
ದೋಸೆ ಬದ್ದೇರ ಈಗ
ಈಗ ಇಡ್ಲಿ ಬಿರಿಯಾನಿ ಹೇಳು.
ಇವಾಗ ಏನ್ ತಿನ್ಕೊಂಬಂದೆ?
ಒಂದು ಇಡ್ಲಿ ಕೊಟ್ಟಿದ್ರು, ತಿಂದು
ಹಾ, ಆಮೇಲೆ ಬಿರಿಯಾನಿ.
ಆಮೇಲೆ
ಬಿಸ್ಕೊಟ್.
ಪಾಪ.
ಬಿರಿಯಾನಿ ತಿನ್ಲಿಲ್ವಾ?
ಬಿರಿಯಾನಿ ತಿಂದಿಲ್ಲ.
ಈಗ ಆಡಿದ ಮಾತು ನನ್ ಗಂಟೆಗೆ ಆಡಲ್ಲ ಸರ್, ತುಂಬಾನೇ.
ಹೌದೌದು, ಇಲ್ಲ ಗೊತ್ತಾಗ್ತಾ ಇದೆ.
ಇಲ್ಲ, ಬಿರಿಯಾನಿ.
ಹಾ, ಇಲ್ಲಿ ಚೆನ್ನಾಗಿ ನೋಡ್ಕೊಂತ ಇರ್ತೀಯಾ?
ಸೊ ಇಲ್ಲೇ ಇರ್ತೀಯಮ್ಮ? ನಿಮ್ಮ ಅಪ್ಪ ಅಮ್ಮ?
ಮದ್ವೆ ಮಾಡಿಸ್ತಾರಲ್ಲ, ಮದ್ವೆ ಮದ್ವೆ
ನಮ್ಮ ಅಪ್ಪ ಅಮ್ಮ ಬರ್ತಾರೆ ನೋಡಿಗೆ,
ನಮ್ಮಮ್ಮ ನೋಡ್ಬೇಕು ಹೋಗಿ.
ಹಾ, ಅಮ್ಮನ್ ಕಳ್ಸ್ಕೊಡ್ತಾರ, ಅಮ್ಮನ ಹತ್ರ ಕಳ್ಸ್ಕೊಡ್ತಾರ.
ನಾಳೆ ಬರ್ತಾರೆ, ನಾಳೆ ಬರ್ತಾರೆ, ನಾಳೆ ಬರ್ತಾರೆ.
ಅಮ್ಮ ಹೆಸರೇನು ಅದಕ್ಕೆ?
ಎಮಿಲಮ್ಮ.
ಏಮೀಲಮ್ಮ. ಅಪ್ಪ ಹೆಸರು?
ಮಲ್ಲಪ್ಪ.
ಮಲ್ಲಪ್ಪ. ರಾಯಚೂರು.
ಹ್ಮ್.
ರಾಯಚೂರು ಹತ್ರ ಯಾವ ಊರು?
ಉಡುಂಗಲ್ಲ ಖಾನಾಪುರ.
ಉಳ್ ಉಡುಂಗಲ್ಲ ಖಾನಾಪುರ ಅಂತೆ. ದಯವಿಟ್ಟು ಅಲ್ಲಿ ಲೋಕಲ್ ಸ್ಟೇಷನ್ಗೂ ಕೂಡ ನಮ್ಮ ಬೊಬ್ಲಿಗಮ್ಮ ವಿಶಾಲ್ ಏನದು
ಬೊಬ್ಬಿಲಿಗಮ್ಮ ವಿಶಾಲ್ ಅಂತ.
ಯಾರಿವ್ರು?
ರಾಯಚೂರು.
ಗೇಟ್. ಹಾ, ಸೊ ದಯವಿಟ್ಟು ಈ ಅಡ್ರೆಸ್ ಏನಾದ್ರು ತಮಗೆ ಮಾಹಿತಿ ಇದ್ರೆ ದಯವಿಟ್ಟು ತಿಳಿಸಿ.
ಆತ ಕಾಲೇಜಿಗೆ ಹೋತನ.
ಜೊತೆಗೆ ಯಾರು
ನನ್ ನಮ್ಮ ಅಣ್ಣ ಮಗ.
ನಿಮ್ಮ ಅಣ್ಣ ಮಗನ? ನಿಮ್ಮ ಅಣ್ಣ ಮಗ ಕಾಲೇಜ್ಗೆ ಹೋಗ್ತಾನ?
ಹ್ಮ್.
ಏನು ಓದ್ತವ್ರೆ?
ಅರ್ಥ ಇಲ್ಲ, ಇವ್ರ ಅಣ್ಣ ಮಗ ಹೆಂಗ ಕಾಲೇಜ್ಗೆ ಹೋಗಕ್ ಸಾಧ್ಯ?
ಅಣ್ಣ ಅನ್ನೋದಕ್ಕೆ ಹಂಗಂತೈತೆ ಸರ್.
ಇವ್ರ ಅಣ್ಣ ಕಾಲೇಜ್ಗೆ ಹೋಗ್ತಾ ಇರ್ಬೋದು.
ಅದೇ ಅದೇ.
ಸೊ ದಯವಿಟ್ಟು ಪ್ರತಿಯೊಬ್ರು ಕೂಡ ಈ ವಿಡಿಯೋ ಶೇರ್ ಮಾಡೋದನ್ನ ತಪ್ಪದೆ ಮರಿಬೇಡಿ. ಸೊ ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕಂಟಕ ಮಾತೆ. ಅಸಹಾಯಕ ಹೆಣ್ಮಕ್ಳ ರಕ್ಷಣೆ ನಮ್ಮೆಲ್ಲರ ಹೊಣೆ. ಕರ್ನಾಟಕದಲ್ಲಿ ಕಷ್ಟದಲ್ಲಿರ್ತಕ್ಕಂಥವ್ರಿಗೆ ಕೈ ಜೋಡಿಸ್ಬೇಕಾಗಿರೋದು ನಮ್ಮೆಲ್ಲರ ಕರ್ತವ್ಯ. ಆ, ಇವತ್ತು ಒಂದು ಹೆಣ್ಮಗಳ ರಕ್ಷಣೆ ಆಗಿದೆ. ಸೊ ಅದಕ್ಕೆ ಇವರೆಲ್ಲ ಕಾರಣರು. ಭಗವಂತ ಇವರೆಲ್ಲರಿಗೂ ಒಳ್ಳೇದ್ ಮಾಡ್ಲಿ. ಶನೇಶ್ವರ ಸ್ವಾಮಿಯವರ ಆಶೀರ್ವಾದ ಸಿಗ್ಲಿ. ಇಪ್ಪತ್ತು ನಾಲ್ಕು ಗಂಟೆ ಒಳಗಡೆ ಖಂಡಿತವಾಗ್ಲೂ ಅವ್ರ ಮನೆಗೆ ತಲುಪಬೇಕು. ಆ ಕೆಲಸ ಕನ್ನಡಿಗರು ಮಾಡ್ಬೇಕು. ಈ ಒಂದು ವಿಡಿಯೋನ ನಿಮ್ಗಾಗಿ ನಿಮ್ಗೆ ಅರ್ಪಿಸ್ತಾ ಇದ್ದೀನಿ.
ಒಂದು ಕೋಲಾಟ ಹಾಕ್ಯಾರ ಗುಡತಲ್ಲಿ ಸೀದಾ ಹುಡ್ಕೊಂಡು.
ಹೌದು, ಯಾರು?
ಪುನೀತ್ ರಾಜ್ಕುಮಾರ್ ಮಗ.
ಪುನೀತ್ ರಾಜ್ಕುಮಾರ್ ಮಗ ಅವರಾ? ಹೌದಾ, ನೀವು ನೋಡಿದೀರಾ?
ಹ್ಮ್.
ಆಯ್ತು, thank you. ಎಲ್ರಿಗೂ ಒಳ್ಳೇದಾಗ್ಲಿ.
ಓಕೆ,
ಜೈ ಹಿಂದ್, ಜೈ ಕಂಟಕ ಮಾತೆ. ಶನೇಶ್ವರ ಒಳ್ಳೇದ್ ಮಾಡಲಿ. ನಮಸ್ಕಾರ.
ನಮಸ್ತೆ ಸರ್.
ನಮಸ್ತೆ.
ಹ್ಮ್.